ಕನ್ನಡದ ಕೆಲವು ಮುಖ್ಯ ಲೇಖಕರ ಬಗ್ಗೆ ಪರಿಚಯಾತ್ಮಕವಾದ ಈ ಕೆಲವು ಮಾತುಗಳನ್ನು ಆಡೋದಕ್ಕೆ ಮುಂಚೆ ನಾನು ಕೆಲವು ಸಂಗತಿಗಳನ್ನು ಸ್ಪಷ್ಟಪಡಿಸಬೇಕು. ಮೊದಲನೇದಾಗಿ, ಈಗಾಗಲೇ ಹೇಳಿದ ಹಾಗೆ ಇದು ಕೆಲವೇ ಕೆಲವು ಲೇಖಕರ ಪರಿಚಯ. ಇಲ್ಲಿ ಎಷ್ಟು ಜನಗಳ ಬಗ್ಗೆ ಮಾತಾಡ್ತಿದ್ದೀವೋ ಇದರ 20ರಷ್ಟು ಜನಗಳ ಬಗ್ಗೆ ಮಾತಾಡೋದಕ್ಕೆ ಅವಕಾಶ ಇದೆ. ಎಲ್ಲರ ಬಗ್ಗೆಯೂ ವಿವರವಾಗಿ ಮಾತಾಡೋಕ್ಕೆ ಅವಕಾಶ ಇದೆ. ಇವರೆಲ್ಲ 100 ವರ್ಷಗಳ ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ, ಹೊಸಗನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ ತುಂಬ ಮಹತ್ವದ ಕಾಣಿಕೆ ಕೊಟ್ಟವರೇ. ಇದು ಒಂದು ಆಯ್ಕೆ ಮಾತ್ರ. ಎರಡನೇದು, ಇದು ಅವರ ಬಗ್ಗೆ ಸಮಸ್ತ ವಿವರಗಳನ್ನು ಕೊಡ್ತಕ್ಕಂಥ ಒಂದು ಪರಿಚಯಾತ್ಮಕವಾದ ಬರಹ ಅಲ್ಲ, ಮಾತು ಅಲ್ಲ. ಅವರ ಪುಸ್ತಕಗಳೆಲ್ಲ ಇರಬೇಕು, ಬರವಣಿಗೆ ಎಲ್ಲ ಇರಬೇಕು, ಎಲ್ಲವನ್ನೂ ಪರಿಚಯ ಮಾಡಿಕೊಡ್ಬೇಕು, ಈ ಥರ ಒತ್ತಡಗಳನ್ನು ನಾವು ಇಟ್ಕೊಂಡಿಲ್ಲ. ಹಾಗೆಯೇ ಅವರ ಕೃತಿಗಳನ್ನು ವಿಶ್ಲೇಷಣೆ ಮಾಡಬೇಕು ಇಲ್ಲ ವಿಮರ್ಶೆ ಮಾಡಬೇಕು ಅನ್ನೋ ಉದ್ದೇಶ ಕೂಡ ನಾವು ಹೊಂದಿಲ್ಲ. ಬದಲಾಗಿ ಕನ್ನಡ ಸಾಹಿತ್ಯ, ಆಧುನಿಕ ಕನ್ನಡ ಸಾಹಿತ್ಯ ಅನ್ನೋ ಒಂದು ದೊಡ್ಡ ಕಟ್ಟೋಣದಲ್ಲಿ ಈ ಲೇಖಕರು ಕೊಟ್ಟಂತಹ ವಿಶಿಷ್ಟವಾದ ಕಾಣಿಕೆ ಏನು, ಇವರ ಕೊಡುಗೆ ಅಂತ ಸ್ಪಷ್ಟವಾಗಿ ಗುರುತಿಸಬಹುದಾದ ಏನಿದೆ ಅನ್ನೋದನ್ನು ಹುಡುಕೋದಕ್ಕೆ ನಾನು ಪ್ರಯತ್ನ ಪಡ್ತಾ ಇದ್ದೀನಿ ಅಷ್ಟೇ. ಈ ಥರದ ಗುರುತಿಸುವಿಕೆ ಬೇರೆ ಲೇಖಕರ ವಿಚಾರದಲ್ಲೂ ಕೂಡ ಆಗಬಹುದು, ಆಗತ್ತೆ ಅನ್ನೋ ನಂಬಿಕೆ ಕೂಡ ನನಗೆ ಇದೆ. ಮೊದಲನೇದಾಗಿ, ಇವರೆಲ್ಲರಿಗಿಂತ ವಯಸ್ಸಿನಲ್ಲಿ ಹಿರಿಯರಾದ ಶ್ರೀನಿವಾಸ ಅಂತ ಅವರ ಕಾವ್ಯನಾಮ. ಆದರೆ ಅವರು ಕಾವ್ಯನಾಮಕ್ಕಿಂತ ಹೆಚ್ಚಾಗಿ ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಅನ್ನುವ ತಮ್ಮ ಹೆಸರಿಂದಾನೇ ಪ್ರಸಿದ್ಧರಾದವರು, ಹಾಗೇನೇ ಗುರುತಿಸ್ಕೊಳ್ಳೋದಕ್ಕೆ ಇಷ್ಟಪಟ್ಟವರು. ಇವರು ಕನ್ನಡದ ದೊಡ್ಡ ಲೇಖಕರಲ್ಲಿ ಒಬ್ಬರು. ಅಷ್ಟೇ ಅಲ್ಲ, ಒಟ್ಟು ಭಾರತದ ಬಗ್ಗೆ ಯೋಚನೆ ಮಾಡಿದಾಗಲೂ ಕೂಡ ದೇಶದ ಅತ್ಯುತ್ತಮ ಕಥೆಗಾರರಲ್ಲಿ ಒಬ್ಬರು ಅಂತ ನಾನು ಅಂದ್ಕೊಂಡಿದ್ದೇನೆ.
ಆ ಕಾಲದಲ್ಲಿ ಬರಿತಾ ಇದ್ದವ್ರಿಗೆ ಹೊಸ ಹಾದಿಗಳನ್ನು ಹಾಕ್ಕೊಡೋ ಜವಾಬ್ದಾರಿ ಇತ್ತು. ಎಲ್ಲ ಕ್ಷೇತ್ರಗಳಲ್ಲೂ ಬರಿಬೇಕು ಅನ್ನೋ ಒಂದು ಉಮೇದು, ಅಗತ್ಯ ಮತ್ತು ಸ್ವಲ್ಪ ಮಟ್ಟಿನ ಶಕ್ತಿ ಕೂಡ ಇತ್ತು. ಅದಕ್ಕೇ ಮಾಸ್ತಿಯವರು ಪದ್ಯ ಬರೆದ್ರು, ನಾಟಕ ಬರೆದ್ರು, ಕತೆ ಬರೆದ್ರು, ವಿಮರ್ಶೆ ಬರೆದ್ರು, ಕಾದಂಬರಿ ಬರೆದ್ರು, ಜೀವನ ಚರಿತ್ರೆ ಬರೆದ್ರು, ಅನುವಾದ ಮಾಡಿದ್ರು, ಜಾನಪದ ಬರೆದ್ರು, ಎಲ್ಲನೂ ಮಾಡಿದ್ರು. ಸಹಜವಾಗಿಯೇ ಈ ಎಲ್ಲದರಲ್ಲೂ ಅವರು ಮಾಡಿದ ಸಾಧನೆ ತುಂಬ ದೊಡ್ಡದು ಅಂತ ಹೇಳೋದು ಉತ್ಪ್ರೇಕ್ಷೆಯ ಮಾತಾಗುತ್ತೆ. ಆದರೆ ಸಣ್ಣ ಕತೆ ಅನ್ನುವ ಒಂದು ಸಾಹಿತ್ಯ ಪ್ರಕಾರ ಇದೆಯಲ್ಲ, ಅದಕ್ಕೆ ಇರುವಂತಹ ಸಣ್ಣ ಅನ್ನೋ ಒಂದು ವಿಶೇಷಣವನ್ನು ತೆಗೆಯಬಹುದೇನೋ ಅನ್ನೋ ಹಾಗೆ ಸಮಗ್ರ ಜೀವನ ದರ್ಶನವನ್ನು ಮಾಡೋಕ್ಕೆ ಪ್ರಯತ್ನಪಟ್ಟು ಅದರಲ್ಲಿ ಯಶಸ್ವಿಯಾದ ಮಾಸ್ತಿಯವರನ್ನು ಕತೆಗಾರ ಮಾಸ್ತಿ ಅಂತ ಕರೆಯೋದೇ ಹೆಚ್ಚು ಸಹಜವಾಗಿದೆ. ಅವರ ಕಾದಂಬರಿ ಕೂಡ ಆ ಥರದ ಕಥನಗಳೇ ಅಂತ ನಾನು ಅಂದ್ಕೊಂಡಿದ್ದೇನೆ. ಈ ಹಿರಿಯರು ವೈಯಕ್ತಿಕವಾಗಿ ನನಗೆ ಸಾಕಷ್ಟು ಚೆನ್ನಾಗಿ ಗೊತ್ತಿದ್ದವರು. ನಾನು ಮತ್ತು ನನ್ನ ಗೆಳೆಯ ಶೂದ್ರ ಶ್ರೀನಿವಾಸ್ ಅವರು ಶೂದ್ರರ ಪತ್ರಿಕೆಗಾಗಿ 3 ದಿನಗಳ ಕಾಲ ಸತತವಾಗಿ 3-4 ಗಂಟೆ ಅವರ ಜೊತೆಯಲ್ಲಿ ಕಳೆದ ಕಾಲ ಆ ಸಂದರ್ಶನಕ್ಕಾಗಿ ನನ್ನ ಮನಸ್ಸಲ್ಲಿ ಅಚ್ಚಳಿಯದೆ ಉಳಿದಿದೆ. ನಾನು ಹುಟ್ಟಿದ ಹಳ್ಳಿ, ನನ್ನ ಹಿರಿಯರಿಂದ ಶುರು ಮಾಡಿಕೊಂಡು ಎಷ್ಟೊಂದು ವಿಚಾರಗಳ ಬಗ್ಗೆ ಅವ್ರನ್ನ ನಾನು ಸಂದರ್ಶನ ಮಾಡೋದಿರಲಿ, ನನ್ನನ್ನೇ ಅವರು ಸಂದರ್ಶನ ಮಾಡ್ತಿದ್ದಾರೆ ಅನ್ನೋ ಹಾಗೆ ನಮ್ಮ ಬಗ್ಗೆ ಅವರು ಕುತೂಹಲ ತೋರಿಸ್ತಾ ಇದ್ರು. ಈ ಅನ್ಯದ ಬಗೆಗಿನ ಕುತೂಹಲ ಇದೆಯಲ್ಲ, ಲೋಕದ ಬದುಕಿನ ಕುತೂಹಲ ಇದೆಯಲ್ಲ, ಘಟನೆಗಳ ಬಗೆಗಿನ ಕುತೂಹಲ ಇದೆಯಲ್ಲ, ಅದೇ ಅವರನ್ನು ದೊಡ್ಡ ಕತೆಗಾರರ ಕೂಡ ಮಾಡಿರೋದು ಅಂತ ನಾನು ಅಂದ್ಕೊಂಡಿದ್ದೇನೆ. ಮಾಸ್ತಿಯವರ ಕೊನೆಯ ದಿನ, ಅವರು ಇಲ್ಲವಾದ ದಿನ ಅವರನ್ನು ನಾನು ನೋಡೋಕೆ ಹೋದಾಗ ವರನಟ ಡಾಕ್ಟರ್ ರಾಜ್ಕುಮಾರ್ ಅವರು ಅವ್ರನ್ನ ನೋಡೋದಕ್ಕೆ ಬಂದಿದ್ದರು. ಆ ಸಂದರ್ಭ ನನ್ನ ಮನಸ್ಸಲ್ಲಿ ಕೆತ್ತಿದ ಹಾಗೆ ಉಳ್ಕೊಂಡಿದೆ. ಎರಡು ಹಿರಿಯ ಜೀವಗಳು ಕೊನೆಯ ಕ್ಷಣದಲ್ಲಿ ಗೌರವ ತೋರಿಸೋಕೆ ಅಂತ ರಾಜ್ಕುಮಾರ್ ಅವರು ಬಂದಿದ್ದರು. ಅವರ ಸರಳತೆ ಮತ್ತು ಮಾಸ್ತಿಯವರ ಘನತೆ ಎರಡೂ ಕೂಡ ವ್ಯಕ್ತವಾಗ್ತಿತ್ತು. ಅದೇ ಥರ ಮಾಸ್ತಿಯವರ ಘನತೆ ಇನ್ನೊಂದು ನಿದರ್ಶನ ಕೊಡಬೇಕಾದ್ದು ಅಂತಂದರೆ, ಅವರಿಗಿಂತ ಕಿರಿಯ ಲೇಖಕರಾದ ಅನಾ ಕೃಷ್ಣರಾಯರು, ಮಾಸ್ತಿಯವರ ಜೊತೆಯಲ್ಲಿ ಸಾಕಷ್ಟು ವಿರೋಧವನ್ನು ಕಟ್ಟಿಕೊಂಡಿದ್ದಂಥ ಅನಾ ಕೃಷ್ಣರಾಯರು ಅವರಿಗಿಂತ ಮುಂಚೆನೇ ತೀರ್ಕೊಂಡ್ರು. ಅವರ ಶವಯಾತ್ರೆಗೆ ಮಾಸ್ತಿಯವರು ಕೂಡ ಹೋಗಿದ್ದರು. ಮಧ್ಯಾಹ್ನದ ಹೊತ್ತು, ಮೇಲ್ಗಡೆ ಬಿಸಿಲು, ಮಾಸ್ತಿಯವರು ಕೊಡೆ ತೆಗೆದು ಅನಾಕ್ರೂರ ಕಳೆ ಬರದ ಮೇಲೆ ಅದನ್ನ ಹಿಡ್ಕೊಂಡು ಜೊತೆಯಲ್ಲಿ ನಡೆದಿದ್ದನ್ನು ನಾನು ಗಮನಿಸಿದ್ದೀನಿ. ಮಾಸ್ತಿಯವರು ಒಂದು ವಿಶೇಷ ಅಂದರೆ, ತನ್ನ ಕಾಲದ ಹಳೆಯ ಪಂಡಿತರ ಹಾಗಲ್ಲದೆ ಭಾರತೀಯವಾದದ್ದನ್ನು, ಪಾಶ್ಚಾತ್ಯವಾದದ್ದನ್ನು, ಕನ್ನಡದ ನೆಲಕ್ಕೆ ಸೇರಿದ್ದನ್ನು, ನೆಲಕ್ಕೆ ಸೇರಿದಂತಹ ಶಿಷ್ಟ ಅಂತ ಕರೆಯಲಾಗುವ ಸಾಹಿತ್ಯವಲ್ಲದೆ ಜಾನಪದ ತಿಳುವಳಿಕೆಯನ್ನು ಕೂಡ ತನ್ನೊಳಗಡೆ ಹೀರಿಕೊಂಡಿದ್ದು, ಬಾಲ್ಯದಿಂದಲೇ ಅದನ್ನು ಒಳಗೆ ತೆಗೆದುಕೊಂಡದ್ದು ಮಾಸ್ತಿಯವರು ಪಡೆದ ಶಿಕ್ಷಣಕ್ಕೆ ಮತ್ತು ಮಾಸ್ತಿಯವರು ತನ್ನನ್ನು ತಾನು ಇಂತಹ ಒಂದು ಕಲಿಯುವ ಕೆಲಸದಲ್ಲಿ ತೊಡಗಿಸಿಕೊಂಡ ಬಗೆಗೆ ಸಾಕ್ಷಿ ಅಂತ ನಾನು ಅಂದ್ಕೊಂಡಿದ್ದೇನೆ. ಅಷ್ಟಲ್ಲದೆ ಇನ್ನೊಂದೇನಾಯ್ತು ಅವರಿಗೆ ಅಂತಂದರೆ, ಅವರ ಕಥೆಗಳ ಲೋಕದರ್ಶನ ವಿಸ್ತಾರವಾಗುವುದಕ್ಕೆ, ವಿಶಾಲವಾಗುವುದಕ್ಕೆ ಕಾರಣ ಏನು ಅಂತಂದರೆ, ಕೇವಲ ಕನ್ನಡ ಇಂಗ್ಲೀಷ್ ಪ್ರಾಧ್ಯಾಪಕರೇ ಬರಿಬೇಕೇನೋ ಅನ್ನೋ ಒಂದು ಸನ್ನಿವೇಶವನ್ನು ಮೀರಿ ಅವರು ಸರ್ಕಾರಿ ಅಧಿಕಾರಿಯಾಗಿದ್ದರು. ಬೇರೆ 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 ಊರುಗಳನ್ನು ತಿರುಗಬೇಕಾಗಿ ಬಂತು, ಜನಗಳ ಜೊತೆಯಲ್ಲಿ ಸಂಪರ್ಕವನ್ನು ಇಟ್ಕೋಬೇಕಾಗಿ ಬಂತು. ಹಳ್ಳಿ ನೋಡಿದ್ರು, ಪೇಟೆ ನೋಡಿದ್ರು, ಬೇರೆ ಬೇರೆ ಇಲಾಖೆಗಳನ್ನು ನೋಡಿದ್ರು, ಬೇರೆ ಬೇರೆ ರೀತಿ ಜನಗಳನ್ನು ನೋಡಿದ್ರು. ಇವ್ರನ್ನೆಲ್ಲ ಹೀರ್ಕೊಂಡು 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 ಅವರ ಕಥೆಗಳು ಹುಟ್ಟಿದವು. ಅಷ್ಟೇ ಅಲ್ಲ, ಈ ಎಲ್ಲದರ ಹಿಂದೆ ಅವರಿಗೆ ಒಂದು ಬಗೆಯ ತಾತ್ವಿಕತೆ ಚಿಕ್ಕ ವಯಸ್ಸಿನಿಂದಲೇ ಅವರನ್ನು ಅಳವಡಿಸ್ಕೊಂಡ್ರು ಅಂತ ಕಾಣುತ್ತೆ. ಅದು ಬದಲಾಗದೆ ಉಳಿದ ತಾತ್ವಿಕತೆ. ಹೀಗೆ ಬದಲಾಗದೆ ಉಳಿಯುವುದು ಗುಣವೋ ದೋಷವೋ ಅಂತ ಜಡ್ಜ್ಮೆಂಟ್ ಕೊಡೋಕ್ಕೆ ನಾನು ಇಷ್ಟಪಡಲ್ಲ. ಆದರೆ ಚಿಕ್ಕ ವಯಸ್ಸಲ್ಲಿ ತಾರುಣ್ಯದಲ್ಲಿ ಬರೆದ ಕಥೆಗಳಲ್ಲಿ ಕಂಡುಬರಂತಹ ಈ ಮೂಲ ಲಕ್ಷಣಗಳು ಕೊನೆಯ ದಿನ ಬರೆದ ಕಥೆಯಲ್ಲೂ ಕೂಡ ಕಂಡುಬರ್ತಾ ಹೋಗುತ್ತೆ. ಅದನ್ನು ಅವರು ದರ್ಶನ ಅಂತ ಕರೀತಾ ಇದ್ರು. ನನಗೆ ಒಂದು ದರ್ಶನ ಇದೆ, ಈ ದರ್ಶನಕ್ಕೆ ಅಗತ್ಯವಾಗಿ ನಿದರ್ಶನ ಕೊಡೋದಕ್ಕೆ ನಾನು ಕತೆ, ಕವಿತೆ, ನಾಟಕ ಮತ್ತೊಂದು ಮಗದೊಂದು ಬರಿತಾ ಇದ್ದೀನಿ ಅಂತ ಅಂದ್ಕೊಂಡು. ಈ ದರ್ಶನ ಇದೆಯಲ್ಲ, ಲೋಕವನ್ನು ಕಾಣುವುದಲ್ಲ, ಇದು ಕಂಡ ಲೋಕದ, ಕಂಡ ಬದಲಾಗುವ ಲೋಕದ ಸಾಮಾಜಿಕ ಚಲನವಲನಗಳ ಬೆಲೆ ಕಟ್ಟುವಂತಹ ಒಂದು ಮೌಲ್ಯ ಇದೆಯಲ್ಲ, ಆ ಮೌಲ್ಯ ಆಧಾರ ಯಾವುದು ಅಂತಂದರೆ ಅವರಿಗೆ ಒಂದು ಭಕ್ತಿ, ಎರಡು ಮಾನವೀಯತಾವಾದ, ಮೂರು ಜೀವನದ ಧಾರಣ ಶಕ್ತಿಯೊಳಗಿನ ಅವರ ನಂಬಿಕೆ. ಈ ಮನುಷ್ಯ ಜೀವ ಅನ್ನೋದು ಎಷ್ಟೇ ಕಷ್ಟಪಡಲಿ, ಎಷ್ಟೇ ಕಷ್ಟ ಬರಲಿ, ಅದನ್ನು ತಡ್ಕೊಳ್ಳಬಲ್ಲದು, ಅದನ್ನು ಸಹಿಸಿಕೊಂಡು ಮತ್ತೆ ಅರಳಬಲ್ಲದು ಎನ್ನುವ ಅದಮ್ಯವಾದ ಆಶಾವಾದ ಅವರ ಗುಣ. ದುರಂತವನ್ನು ಕಾಣಲಿಲ್ಲ ಅಂತಲ್ಲ, ದುರಂತವನ್ನು ಹೇಳಲಿಲ್ಲ ಅಂತಲ್ಲ, ದುರಂತ ಸಂಭವಿಸಿದರೆ ಅದು ಮನುಷ್ಯನ ಧಾರಣ ಶಕ್ತಿಯನ್ನು ಮೀರಿದ ಯಾವುದೋ ಸಂಗತಿಯ ಫಲವಾಗಿ, ಅದನ್ನು ವಿಧಿ ಅಂತ ಕೂಡ ಕರಿಬೇಕಾದ ಅಗತ್ಯ ಇಲ್ಲ, ಯಾವುದೋ ಸಂಗತಿಯ ಫಲವಾಗಿ ಆಗುತ್ತೆ ಹೊರತು ಮನುಷ್ಯನ ಮಿತಿಗಳಿಂದ ಆಗೋದಿಲ್ಲ ಅಂತ. ಇದು ಈ ರೀತಿಯ ಮನುಷ್ಯರು ಹಲವರಿರ್ತಾರೆ namma naduve, ಹಲವು ಕಡೆ ಇರುತ್ತಾರೆ ಅಂತ ಕಂಡುಕೊಂಡಿದ್ದು ಮಾಸ್ತಿಯವರ ಸಾಧನೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಅದಕ್ಕಿಂತ ಜೊತೆಯಲ್ಲೇ ಹೇಳಬೇಕಾದ ಇನ್ನೊಂದು ಮಾತು ಅಂದರೆ, ಅದು ಹೇಗೋ ಅವರಿಗೆ ನಮ್ಮ ದೇಶದಲ್ಲಿ ಮೊದಲಿನಿಂದ ಬಂದಂತಹ ಒಂದು ಜೀವನ ಕ್ರಮ ಇದೆಯಲ್ಲ, ಚಿಂತನ ಕ್ರಮ ಇದೆಯಲ್ಲ, ಭಾವನ ಕ್ರಮ ಇದೆಯಲ್ಲ, ಅದರಲ್ಲಿ ಅಪಾರವಾದ ನಂಬಿಕೆ ಅವರಿಗಿತ್ತು. ಒಂದು ಕಡೆ ಮನುಷ್ಯನಲ್ಲಿ ಇರೋ ನಂಬಿಕೆ, ಇನ್ನೊಂದು ಕಡೆ ಕಳೆದ ಕಾಲದ ಮೌಲ್ಯ ವ್ಯವಸ್ಥೆಯಲ್ಲಿ ಇರ್ತಕ್ಕಂಥ ನಂಬಿಕೆ. ಆ ಕಳೆದ ಕಾಲ ಅಂತಂದರೆ ಅವರಿಗೆ ಒಂದು ಸಮುದಾಯ ಅಲ್ಲ, ಒಂದು ಜಾತಿ, ಒಂದು ಮತ, ಒಂದು ಮತ್ತೊಂದು ಅಲ್ಲ. ಆದರೆ ಇವೆಲ್ಲವನ್ನು ಒಳಗೊಂಡಂತಹ ಸಂಪೂರ್ಣವಾದ ಒಂದು ಸಮುದಾಯ ಇದೆಯಲ್ಲ, ಸಮಾಜ ಅಂತ ಕರಿಬೋದಾದ ಸಮಾಜ ಇದೆಯಲ್ಲ, ಇದು ಹಳ್ಳಿಯ ಬದುಕನ್ನು, ಪೇಟೆಯ ಬದುಕನ್ನು, ಮನುಷ್ಯನ ಬದುಕನ್ನು ಹೇಗೆ ಕಟ್ತಾ ಇತ್ತು, ಅವನ ವರ್ತನೆಯನ್ನು ಹೇಗೆ ನಿರ್ದೇಶಿಸ್ತಾ ಇತ್ತು, ಇದನ್ನು ಬದಲು ಮಾಡೋದಕ್ಕೆ ಬಂದಂತಹ ಶಕ್ತಿಗಳನ್ನು, ಅವರ ಪ್ರಕಾರ ಆಕ್ರಮಣಶೀಲ ಶಕ್ತಿಗಳನ್ನು ಅದು ಹೇಗೆ ಎದುರಿಸ್ತಾ ಇತ್ತು ಅನ್ನೋ ಕುತೂಹಲ ಮಾಸ್ತಿಯವರನ್ನು ಮೊದಲಿಂದ ಅವರ ಕತೆಗಳಲ್ಲೂ ಕಾಡಿದೆ, ಬದುಕಲ್ಲೂ ಕೂಡ ಕಾಡಿದೆ. ಅವರು ಒಂದು ಮಾಡಿದ್ದೇನು ಅಂತಂದರೆ, ತನ್ನನ್ನು ಕೇಂದ್ರವಾಗಿಟ್ಟುಕೊಂಡು ಏನನ್ನೂ ಬರೆಯಲಿಲ್ಲ. ಅವರ ಯಾವುದೇ ಬರವಣಿಗೆ ತಗೊಳ್ಳಿ, ಅದು ಅನ್ಯರ ಬಗೆಗಿನ ಬರವಣಿಗೆಯೇ ಹೊರತು ತನ್ನ ಬಗೆಗಿನ ಬರವಣಿಗೆ ಅಲ್ಲ ಅದು. It never acquired autobiographical dimensions. ಆಟೋಬಯೋಗ್ರಫಿಲಿ ಮಾತ್ರ ಅದು ಅವ್ರು ಮಾಡಿದ ಕೆಲಸ ಅದು. ಆದರೆ ಈ ಎಲ್ಲ ಬರವಣಿಗೆ ಹಿಂದೆ ಇದ್ದಂತಹ ತಾತ್ವಿಕತೆ ಇತ್ತಲ್ಲ, ಬೆಲೆ ಕಟ್ಟುವ ಒಂದು ಶಕ್ತಿ ಇತ್ತಲ್ಲ, ಅದು ಅವರದೇ ಆಗಿತ್ತು. ಇದು ಅವರದೇ ಆಗಿತ್ತು, ಅವರ ಸ್ವಂತದ್ದೇ ಆಗಿತ್ತು. ಇದೆರಡರ ಫಲವಾಗಿ ಅವರು ಹುಡುಕಿದ್ದೇನಪ್ಪ ಅಂತಂದರೆ, ಮನುಷ್ಯ ಸ್ವಭಾವ ಏನು, ಮನುಷ್ಯ ಸಂಬಂಧಗಳು ಯಾಕೆ ಸಂಕೀರ್ಣವಾಗ್ತವೆ, ಮನುಷ್ಯ ಸಂಬಂಧಗಳನ್ನು ಒಂದು ಸಮಾಜ ಹ್ಯಾಂಡಲ್ ಮಾಡುವ, ನಿರ್ವಹಣೆ ಮಾಡುವ ಬಗೆ ಹೇಗೆ, ಇದಕ್ಕೆ ಮನುಷ್ಯ ಸಮಾಜವೋ ಧರ್ಮವೋ ಸಂಸ್ಕೃತಿಯೋ ಮತ್ತೊಂದೋ ಕಟ್ಕೊಂಡಿರ್ತಕ್ಕಂಥ ಚೌಕಟ್ಟುಗಳು ಎಷ್ಟು ಗಟ್ಟಿ, ಎಷ್ಟು ಸಡಿಲ, ಮನುಷ್ಯನ ಸ್ವಭಾವ ಈ ಚೌಕಟ್ಟುಗಳನ್ನು, ಈ ಕಟ್ಟುಪಾಡುಗಳನ್ನು ಮೀರೋದ್ರಿಂದನೇ ಹೇಗೆ ಘನವಾಗತ್ತೆ, ಅವುಗಳಿಗೆ ಒಳಪಡೋದ್ರಿಂದನೇ ಹೇಗೆ ಘನವಾಗತ್ತೆ, ಎರಡೂ ಪ್ರಶ್ನೆಗಳನ್ನು ಏಕಕಾಲದಲ್ಲಿ ಅವರು ಕೇಳ್ಕೊಳ್ತಾ ಇದ್ರು. ನೈತಿಕತೆ ಎನ್ನುವುದು ನಿನಗೆ ಕೊಡಲ್ಪಟ್ಟ ಸಂಗತಿ ಹೌದು, ನೀನು ಅದನ್ನು ಕಂಡು ಅದಕ್ಕೆ ಬೆಲೆ ಕೊಡ್ತಕ್ಕಂಥ ಸಂಗತಿ ಕೂಡ ಹೌದು. ಅದು ನಿನ್ನೊಳಗಿನಿಂದಲೂ ಹುಟ್ಟಬೇಕು, ಅದು ಹೊರಗಿನಿಂದನೂ ಬರಬೇಕು, ಬಂದಿರಬೇಕು. ಈ ಹೊರಗಿನಿಂದ ಬಂದದ್ದು ಮತ್ತು ಒಳಗಿಂದ ಹುಟ್ಟಿದ್ದಕ್ಕೆ ಒಂದು ರೀತಿಯ ಪರಸ್ಪರ ವಿರೋಧ ಬಂದಾಗ ಏನಾಗುತ್ತೆ?
ಯಾರನ್ನು ತಡ್ಕೋತಾರೆ, ಯಾರು ಬದಲಾಗ್ತಾರೆ, ಯಾಕೆ ಬದಲಾಗ್ತಾರೆ, ಹೇಗೆ ಬದಲಾಗ್ತಾರೆ, ಇದನ್ನು ಅವರು ಪೀಳಿಗೆಗಳಲ್ಲಿ ಹುಡುಕ್ತಾರೆ, ತಂದೆ ಮಕ್ಕಳಲ್ಲಿ ಹುಡುಕ್ತಾರೆ, ಗಂಡ ಹೆಂಡತಿಯರಲ್ಲಿ ಹುಡುಕ್ತಾರೆ, ಶಿಥಿಲವಾದ್ದನ್ನು ಕಾಣ್ತಾರೆ, ದೃಢವಾದ್ದನ್ನು ಗಟ್ಟಿಯಾದ್ದನ್ನು ಕೂಡ ಕಾಣ್ತಾ ಹೋಗ್ತಾರೆ. ಈ ರೀತಿ ಅದನ್ನು ಮಾಡೋದಕ್ಕೆ ಅವರ ಕಲ್ಪನಾ ಶಕ್ತಿಯ ಮತ್ತೊಂದು ದೊಡ್ಡ ಆಯಾಮ ಅಂತಂದರೆ, ಅವರು ಕೇವಲ ತಮ್ಮ ಸುಮಾರು 100 ಕತೆ ಬರೆದ್ರವರು. ಆ 100 ಕತೆಗಳನ್ನು ಅವರು ಸಮಕಾಲೀನ ಸಮಾಜಕ್ಕೆ ಮಾತ್ರ ಸೀಮಿತಗೊಳಿಸಲಿಲ್ಲ. ಅವರ ಕತೆಯ ಆಕರಗಳು 3: ಚರಿತ್ರೆ, ಪುರಾಣ ಮತ್ತು ಸಮಕಾಲೀನ ಸಮಾಜ. ಅಷ್ಟೇ ಅಲ್ಲ, ಕನ್ನಡ ಸಮಾಜ, ಭಾರತೀಯ ಸಮಾಜ, ಪಾಶ್ಚಾತ್ಯ ಸಮಾಜ. ಕೆಲವು ಕತೆಗಳನ್ನು ಬರೆಯೋದಕ್ಕೆ ಅವರು ಪಾಶ್ಚಾತ್ಯ ಸನ್ನಿವೇಶಗಳನ್ನು ಆರಿಸ್ಕೊಂಡ್ರೆ, ಬೇರೆ ಕೆಲವು ಕತೆಗಳನ್ನು ಬರೆಯೋದಕ್ಕೆ ಭಾರತೀಯ ಸನ್ನಿವೇಶಗಳನ್ನು ಆರಿಸ್ಕೊಂಡ್ರೆ, ಇನ್ನು ಕೆಲವನ್ನು ಬರೆಯೋದಕ್ಕೆ ಹಾಗಲ್ಲದ karnataka ಕ್ಕೆ ಅಚ್ಚ ಕನ್ನಡದ್ದು ಅಂತ ಅನ್ನಬಹುದಾದ ಸನ್ನಿವೇಶಗಳನ್ನು ಆರಿಸ್ಕೋತಾ ಇದ್ರು. ಹೀಗೆ ಆರಿಸ್ಕೊಳ್ಬೇಕಾದ್ರೂ ಕೂಡ ಅವ್ರು ಎಷ್ಟೋ ಸಲ ಮಾಡ್ತಾ ಇದ್ದಿದ್ದೇನಪ್ಪ ಅಂತಂದರೆ, ಈ ಆಯ್ಕೆ ಯಾವ ಸಮುದಾಯದಲ್ಲಿ ಯಾವುದು ನಡೆಯಬಹುದೋ ಅದಕ್ಕೆ ಅನುಗುಣವಾಗಿ. ಬುದ್ಧನ ಹಿನ್ನೆಲೆಯನ್ನು ಇಟ್ಕೊಂಡು ಬರೆದಾಗ ಸಾರಿಪುತ್ರನ ದಿನಗಳು ಬರೀತಾರೆ. ಪುರಾಣಕ್ಕೆ ಹೋದಾಗ ಹೇಮಕೂಟದಿಂದ ಬಂದ ಮೇಲೆ ಗೌತಮಿ ಹೇಳಿದ ಕತೆ ಇಂಥ ಅದ್ಭುತವಾದ ಕತೆಗಳನ್ನು ಬರೀತಾರೆ. ವಿಚಿತ್ರ ಪ್ರೇಮದಂತಹ ಕತೆಗೆ ಅದಕ್ಕೆ ಫ್ರಾನ್ಸ್ ದೇಶದಲ್ಲೇ ಆ ಕತೆ ನಡಿಬೇಕು ಅಂತ ಅವರಿಗೆ ಅನ್ನಿಸ್ತಾ ಹೋಗುತ್ತೆ. ಹೀಗೆ ಕತೆಯ ಸನ್ನಿವೇಶಕ್ಕೆ ಅನುಗುಣವಾಗಿ ಅಲ್ಲಿ ಹೇಳುವ ಸಂಗತಿಗಳನ್ನು ಮಾರ್ಪಡಿಸಿಕೊಳ್ಳುವುದರಿಂದಲೇ ಅವರಿಗೆ ವಿಚಾರಗಳ ಬಗ್ಗೆ, ಘಟನೆಗಳ ಬಗ್ಗೆ, ಸನ್ನಿವೇಶಗಳ ಬಗ್ಗೆ ಅಧಿಕೃತವಾಗಿ ಇದನ್ನು ನಂಬಬಹುದು ಅಂತ ನೋಡೋದಕ್ಕೆ ಅವರಿಗೆ ಅವಕಾಶ ಆಗ್ತಾಯಿತ್ತು. ಅಂಥ ಒಂದು ದೊಡ್ಡ ಸಾಧನೆ ಮಾಸ್ತಿಯವರ ನಿಜಗಲಿನ ರಾಣಿ, ಹೊಯ್ಸಳನ ದಳಪತಿ ಇಂಥ ಹಲವು ಕಥೆಗಳಲ್ಲಿ ನಾವು ನೋಡಬಹುದು. ಅವರು ಅನ್ಯ ಸಮುದಾಯಗಳೊಂದಿಗೆ ಇಟ್ಟುಕೊಂಡಿದ್ದ ಸಂಬಂಧದ ಸ್ವರೂಪ ಏನು ಅಂತ ನಾವು ಯೋಚನೆ ಮಾಡಬೇಕಾದ್ರೆ, ಅವರ ಗದ್ಯ ಬರವಣಿಗೆಯನ್ನು ಪಕ್ಕಕ್ಕಿಟ್ಟು ನೋಡಿ ಅವರ ಕತೆಗಳನ್ನೇ ನೋಡಿದಾಗ ಬರ್ತಕ್ಕಂಥ ದರ್ಶನ ಅವರ ಗದ್ಯ ಬರವಣಿಗೆಗಳ ಶಠತನಕ್ಕಿಂತ ತುಂಬ ಡಿಫ್ರೆಂಟ್ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೇನೆ. ಅಲ್ಲಿ ಅವರು ಒರಟಾಗ್ತಾರೆ, ಅಲ್ಲಿ ಅವರು ಇದೇ ಸರಿ ಬೇರೆ ಯಾವುದೂ ಅಲ್ಲ ಅನ್ನೋ ಒಂದು ಹಠಮಾರಿ ಧೋರಣೆಯನ್ನು ತಳೀತಾರೆ. ಆದರೆ ಕತೆಗಳಲ್ಲಿ ಅವರು ಅದನ್ನು ಮೀರ್ತಾರೆ, ಅಥವಾ ಕತೆಗಳೇ ಅವರನ್ನು ಅದನ್ನು ಮೀರಿ ಬೇರೆ ಏನೋ ಸತ್ಯವನ್ನು ಹೇಳ್ತಾ ಇರುತ್ತೆ. ಮಾಸ್ತಿಯವರ ವೈಚಾರಿಕತೆಗೂ ಮಾಸ್ತಿಯವರ ಸೃಜನಶೀಲತೆಗೂ ಆಗ್ತಕ್ಕಂಥ ತಿಕ್ಕಾಟ ಇದೆಯಲ್ಲ, ಅದು ಕನ್ನಡ ಸಾಹಿತ್ಯದ ಬಹಳ ಕುತೂಹಲಕಾರಿಯಾದ ಘಟನೆಗಳಲ್ಲಿ ಒಂದು ಅಂತ ನಾನು ಅಂದ್ಕೊಂಡಿದ್ದೇನೆ. ಅದಕ್ಕೆ ಇನ್ನೂ ಒಂದು ನೆಲೆಯಲ್ಲಿ ಅದನ್ನು ಹೇಳಬಹುದು ಅಂದರೆ, ಈ ಇತಿಹಾಸ, ಪುರಾಣ, ಸಮಕಾಲೀನ ಮೂರೂ ನೆಲೆಗಳ ಮೂಲಕ ಕಟ್ಕೊಡ್ತಕ್ಕಂಥ ಜೀವನ ದರ್ಶನ ಇದೆಯಲ್ಲ, ಅದು ಒಂದು ನೆಲೆಯದಾಗಿರ್ತಿತ್ತು. ಅದಕ್ಕೆ ಮತ್ತವರ ರೂಢಿಸಿಕೊಂಡು ಬಂದ ತಾತ್ವಿಕತೆಯೇ ಕಾರಣ ಆಗಿರ್ತಿತ್ತು. ಎಷ್ಟೋ ಸಲ ಅವರಿಗೆ ಸಮುದಾಯದ ಹಿತ ಮುಖ್ಯವೋ ವ್ಯಕ್ತಿಯ ಹಿತ ಮುಖ್ಯವೋ ಅನ್ನೋ ಪ್ರಶ್ನೆ ಅವರನ್ನು ಕಾಡ್ತಾ ಇತ್ತು. ಹಾಗೆ ಕಾಡುವಾಗ ವ್ಯಕ್ತಿಗೆ ಆಗುವ ನೋವಿನ ತಿಳಿವಳಿಕೆ ಇದ್ದರೂ ಕೂಡ ತನ್ನನ್ನು ಕೊಟ್ಟು ಸಮುದಾಯವನ್ನು ಸಲಹುವ ಚೇತನಗಳನ್ನು ಅವರು ಒಪ್ಕೊಳ್ತಾ ಇದ್ರು ಎಷ್ಟೋ ಸಲ ಅಂತ ಕಾಣುತ್ತೆ. ಹಾಗಾದಾಗಲೂ ವ್ಯಕ್ತಿಯ ಕ್ರೌರ್ಯದಿಂದಾನೆ, ವ್ಯಕ್ತಿಯ ಹಿಂಸೆಯಿಂದಾನೆ, ಸನ್ನಿವೇಶಗಳ ಆಕಸ್ಮಿಕತೆಯಿಂದಾನೆ ಆಗ್ತಕ್ಕಂಥ ದುರಂತಗಳ ಕಡೆ ಅವರ ಕಣ್ಣು ಯಾವಾಗಲೂ ಒಂದು ಇರ್ತಾ ಇತ್ತು. ಈ ಹೊಸದರ ಆಕ್ರಮಣಶೀಲತೆ ಇದೆಯಲ್ಲ, ಕನ್ನಡ ಲೇಖಕರ ದೊಡ್ಡ ಪ್ರಶ್ನೆ ಅಂದರೆ ಮುಖ್ಯ ಲೇಖಕರು ಆಧುನಿಕತೆಯನ್ನು ನೋಡಿದ, ಕನ್ಫ್ರಂಟ್ ಮಾಡಿದ, ಎದುರಿಸಿದ, ಅರ್ಥೈಸಿದ ರೀತಿಯಲ್ಲಿಯೇ ಪರಸ್ಪರ ವಿರೋಧಗಳು, ಪರಸ್ಪರ ಭಿನ್ನತೆಗಳಿರೋದನ್ನು ಕಾಣ್ತೀವಿ. ಮಾಸ್ತಿಯವರು ಎದುರಿಸಿದ ರೀತಿಯಲ್ಲಿದ್ದ ಒಂದು ದೊಡ್ಡ ಗುಣ ಅಂದರೆ ಅದು ಆತ್ಮವಿಶ್ವಾಸ ಮತ್ತು ಆಕ್ರೋಶ ಅಂದ್ಕೊಂಡಿದ್ದೀನಿ. ತನ್ನ ಬಗ್ಗೆ, ತನ್ನದರ ಬಗ್ಗೆ ಆತ್ಮವಿಶ್ವಾಸ, ಅನ್ಯದ ಬಗ್ಗೆ ಒಂದು ಮಟ್ಟದ ಆಕ್ರೋಶ. ಹಾಗೆಯೇ ಅವರ ಕತೆಗಳಿಗೆ ಮತ್ತೆ ಬರೋದಾದರೆ, ಆ ಕತೆಗಳು ಅದುವರೆಗೆ ಬಂದ ಕತೆಗಳಿಗಿಂತ ಕೆಲವೇ ಕೆಲವಂಥವು, ಅವರ ನಂತರ ಸುಮಾರು 30 ವರ್ಷಗಳ ಕಾಲ ಬಂದಂತಹ ಎಲ್ಲ ಕತೆಗಳಿಗಿಂತ ಯಾಕೆ ಭಿನ್ನವಾದವು ಮತ್ತು ಯಾಕೆ ಉತ್ತಮ ಅನ್ನಿಸ್ಕೊಳ್ಳುತ್ತೆ? ಮಾಸ್ತಿಯವರ ಕಥಾರಚನೆಯ ನಂತರದ 2-3 ದಶಕಗಳು ಯಾಕೆ ಕನ್ನಡ ಕಥೆಯ ಇತಿಹಾಸವನ್ನು ನೋಡೋರಿಗೆ ಬರಡು ಅನಿಸುತ್ತೆ? ಎಲ್ಲೋ ಅಲ್ಲೊಂದು ಕತೆ ಇಲ್ಲೊಂದು ಕತೆ ಅಪರೂಪಕ್ಕೆ ಬಂದಿರಬಹುದು. ಮಾಸ್ತಿಯವರ ಕಾಲದಲ್ಲೂ ಬಂದಿದೆ. ಪಂಜಿಯವರೋ, ಸೇಡಿಯಾಪು ಅವರೋ ಮತ್ತು ಕೊರಡ್ಕಲ್ ಶ್ರೀನಿವಾಸರಾಯರು ಒಂದು ಅಕೇಶ್ನಲ್ ಗ್ರೇಟ್ ಸ್ಟೋರಿ ಬರೆದಿರ್ತಾರೆ. ಆದರೆ ಒಂದು ದೊಡ್ಡ ಒಂದು ನೆರೆಯಾಗಿ, ಪ್ರವಾಹವಾಗಿ ಒಂದು ಕನ್ನಡ ಕಥೆಗಳು ಮತ್ತೆ ಸೃಷ್ಟಿಯಾಗದಕ್ಕೆ ಮಾಸ್ತಿಯವರ ಅಪಾರ ಪ್ರತಿಭೆಯ ಫಲವಾದಂತಹ ಬರಗಾಲ ಕಾರಣವೇ ಅನ್ನೋ ಪ್ರಶ್ನೆ ನನ್ನನ್ನು ಅನೇಕ ಸಲ ಕಾಡಿದೆ. ಅನಂತಮೂರ್ತಿ, ಚಿತ್ತಾಲ, ದೇಸಾಯಿ, ತೇಜಸ್ವಿ, ಲಂಕೇಶ ಮುಂತಾದವರು ಸಂಪೂರ್ಣವಾಗಿ ಬೇರೆ ರೀತಿಯ ಕತೆಗಳನ್ನು ಬರೆಯೋಕ್ಕೆ ಶುರು ಮಾಡೋ ತನಕ ಈ ಬರಗಾಲ ಮುಂದುವರಿತು ಅಂತ ಕಾಣುತ್ತೆ. ಮಾಸ್ತಿಯವರ ಕತೆಗಳ ಬಹುದೊಡ್ಡ ಲಕ್ಷಣಗಳು ಅಂತಂದರೆ, ಕತೆ ಬರೆಯೋದು ಅನ್ನೋದು ಕತೆ ಹೇಳೋದು ಮಾತ್ರ ಅಲ್ಲ, ಕತೆ ಕಟ್ಟೋದು ಅನ್ನೋ ಸತ್ಯವನ್ನು ಅವರು ಕಂಡುಕೊಂಡಿದ್ದರು. ಕತೆ ಕಟ್ಟೋದರ ಹಿಂದೆ ನಿಶ್ಚಿತವಾದಂಥ ಕಲೆಗಾರಿಕೆ ಬೇಕಾಗತ್ತೆ. ಆ ಕಲೆಗಾರಿಕೆ ಕಾಲದ ನಿರ್ವಹಣೆ, ಘಟನೆಗಳ ಜೋಡಣೆ, ಯಾವುದು ಎಲ್ಲಿ ಬರಬೇಕು, ಹೇಗೆ ಬರಬೇಕು, ಯಾಕೆ ಬರಬೇಕು, ಅದನ್ನು ಹೇಗೆ ಹೇಳಬೇಕು, ಯಾವುದು ಸಂಕೇತ, ಯಾವುದು ಕೇವಲ ವಿವರ, ಯಾವುದು ಕತೆ ಒಳಗಡೆ ಏನು ಮಾಡ್ತಿದೆ, ಈ ಪ್ರಶ್ನೆಯನ್ನು ಅವರು ತರ್ಕ ಮಾಡಿ ಕೇಳಿಕೊಂಡು ಯೋಚನೆ ಮಾಡಿ ಬರೀತಿದ್ರು ಅನ್ನೋದಕ್ಕಿಂತ ಅವರ ಸೃಜನಶೀಲತೆ ಸಹಜವಾಗಿ ತನ್ನೊಳಗಿಂದ ಅದನ್ನು ರೂಪಿಸ್ತಾ ಹೋಗ್ತಾ ಇತ್ತು ಅಂತ ಕಾಣುತ್ತೆ.
ಭಾಷೆನೂ ಅಷ್ಟೇ, ಕನ್ನಡ ಭಾಷೆಯನ್ನು ಬಳಸಬೇಕಾದ್ರೆ ಭಾವನೆಗಳನ್ನು ಹೇಳೋದಕ್ಕೆ ಹೇಗೆ ಬಳಸಬೇಕು, ವಿಚಾರಗಳನ್ನು ಹೇಳೋದಕ್ಕೆ ಹೇಗೆ ಬಳಸಬೇಕು, ನಿರೂಪಣೆ ಮಾಡಬೇಕಾದ್ರೆ ಹೇಗೆ ಬಳಸಬೇಕು, ವರ್ಣನೆ ಮಾಡಬೇಕಾದ್ರೆ ಹೇಗೆ ಬಳಸಬೇಕು ಅನ್ನೋ ಪ್ರಶ್ನೆಯನ್ನು ಕೇಳಿಕೊಂಡು ಉತ್ತರಗಳನ್ನು ಕಂಡುಕೊಂಡವರ ಹಾಗೆ ಬರಿತಾ ಇರ್ತಾರೆ ಅವರು. ಒಂದೊಂದು ತನ್ನದೇ ಆದ ರೀತಿಯಲ್ಲಿ ಕೆಲಸ ಮಾಡುತ್ತೆ. ಐತಿಹಾಸಿಕ ಕಥೆಗಳ ಭಾಷೆಗೂ ಪೌರಾಣಿಕ ಕಥೆಗಳ ಭಾಷೆಗೂ ಚಿಕ್ಕ ಪುಟ್ಟ ವ್ಯತ್ಯಾಸಗಳು ಕಾಣಿಸ್ತಾನೆ ಹೋಗುತ್ತೆ. ಎಲ್ಲದರ ಹಿಂದೆ ಇರತಕ್ಕಂಥ ಮನುಷ್ಯ ಜೀವನ ಮತ್ತು ಮನುಷ್ಯ ಚೇತನ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತಾ ಇರ್ತೀನಿ. ಹಾಗೆ ನೋಡೋಕೆ ಹೋದರೆ ಪದ್ಯ ಬರೆದಂಗೆ ಕತೆ ಬರಿಬೇಕಾ? ಅವ್ರು ಯಾವತ್ತೂ ಹಾಗೆ ಅಂದ್ಕೊಳ್ಳಿಲ್ಲ. ಪದ್ಯಕ್ಕೆ ಅದರದ್ದೇ ಆದ ಒಂದು ಸ್ಥಾನ ಇದೆ, ಕತೆಗೆ ತನ್ನದೇ ಆದಂಥ ಒಂದು ಅಸ್ತಿತ್ವ ಮತ್ತು ಲಕ್ಷಣ ಇದೆ ಅಂದ್ಕೊಂಡು ಪೊಯಿಟಿಕ್ಸ್ ಆಫ್ ಫಿಕ್ಷನ್ ಅಂತ ಅನ್ನೋದಾದರೆ ಅದು ನಮ್ಮ ರೂಢಿಸಿದವರಲ್ಲಿ ಕನ್ನಡದ ಮಟ್ಟಿಗೆ ಮಾಸ್ತಿಯವರು ಕೂಡ ಬಹಳ ದೊಡ್ಡವರು. ಮತ್ತು ಇನ್ನೊಂದೇನು ಅಂತಂದರೆ, ಕತೆಗಳ ಬಗ್ಗೆನೇ ಮತ್ತೆ ಹೇಳೋದಾದರೆ, ನಾವು ಇವತ್ತು ಸಾಹಿತ್ಯದಲ್ಲಿರ್ತಕ್ಕಂಥ ಬಹುಮುಖಿ ಸಮುದಾಯಗಳ ಬಗ್ಗೆ ನಾವು ಮಾತಾಡ್ತೀವಿ. ಎಲ್ಲರೂ ಎಲ್ಲ ಸಮುದಾಯಗಳ ಬಗ್ಗೆ ಬರಿಬೇಕು ಅಂತ ನಾವು ಅನ್ಕೋತಿರ್ತೀವಿ. ಹಾಗೆ ಬರೆಯೋಕ್ಕಾಗಲ್ಲ ಅನ್ನೋ ಅನುಮಾನಗಳನ್ನು ಕೂಡ ನಾವು ವ್ಯಕ್ತಪಡಿಸ್ತಾ ಇರ್ತೀವಿ. ಹಾಗೆ ನೋಡಿ, ಕೊನೆಗೆ ಬರೆದಿರೋದನ್ನು ನೋಡಿದ್ರೆ ಯಾವ ಲೇಖಕನ ತೆಗೆದುಕೊಳ್ಳಿ, ತನ್ನಿಂದಾಚೆಗೆ, ತನ್ನ ಸಮುದಾಯದಿಂದಾಚೆಗೆ ಹೆಚ್ಚಿನ ಒತ್ತು ಕೊಟ್ಟು ಬರೆದವರು ಬಹಳ ಕಮ್ಮಿ ಅಂತ ಕಾಣುತ್ತೆ. ತನ್ನ ಸಮುದಾಯದ ಬಗ್ಗೆ ಬರಿಬೇಕಾದ್ರೆ ಎಷ್ಟು ಎಷ್ಟು ಅಧಿಕೃತವಾಗಿ ಬರೆದಿರ್ತಾರೋ ಅಷ್ಟೇ ಅಧಿಕೃತವಾಗಿ ಇತರ ಸಮುದಾಯಗಳ ಬಗ್ಗೆ ಬರೆದಾಗ ಇರೋದಿಲ್ಲ. ಇಂಥ ಒಂದು ಸನ್ನಿವೇಶದಲ್ಲಿ ಮಾಸ್ತಿಯವರು ವೆಂಕಟಿಗನ ಬಗ್ಗೆ ಬರೀತಾರೆ, ವೆಂಕಟಸ್ವಾಮಿ ಬಗ್ಗೆ ಬರೀತಾರೆ, ಉಗ್ರಪ್ಪನವ್ರ ಬಗ್ಗೆ ಬರೀತಾರೆ, ಬರೀದೇ ಇರತಕ್ಕಂಥ ಸಂಜೀವ ಕ್ಷೌರಿಕದ ಕ್ಷೌರದ ಸಂಜೀವನ ಬಗ್ಗೆ ಬರೀತಾರೆ. ಹಲವು ಹಲವು ಹಿನ್ನೆಲೆಗಳಿಂದ ಬಂದ, ಹಲವು ಸಮುದಾಯಗಳಿಂದ ಬಂದ, ಚಕ್ರವರ್ತಿಯಿಂದ ಹಿಡಿದು ಚಪರಾಸಿಯವರೆಗೆ ಎಲ್ಲರನ್ನೂ, ಟಾಂಗಾ ಹುಸೇನನು ಸೇರಿದಂತೆ ಎಲ್ಲರನ್ನೂ ಒಳಗೊಳ್ತಕ್ಕಂಥ ಈ ಗುಣ ಇದೆಯಲ್ಲ, ಮಾಸ್ತಿಯವರ ಕತೆಗಳ ಲೋಕ ನಿಜವಾಗ್ಲೂ ಕೂಡ ಒಂದು ವಸ್ತು ಸಂಗ್ರಹಾಲಯ ಅಲ್ಲ, ವ್ಯಕ್ತಿತ್ವ ಸಂಗ್ರಹಾಲಯ ಅನ್ನೋಷ್ಟು ವಿಶಾಲವಾಗಿ ಇದೆ. ನಿಜ, ಇವರೆಲ್ಲರನ್ನೂ ಕಟ್ಟುವುದು ಅವರ ಒಂದು ಮಾಸ್ತಿಯವರ ದಾರ್ಶನಿಕತೆ ಮತ್ತು ತಾತ್ವಿಕತೆಗಳೇನೆ. ಅದಕ್ಕೆ ಒಂದು ನಿಶ್ಚಿತವಾದ ನೆಲೆಗಟ್ಟಿದೆ, ತೀರ್ಮಾನಗಳ ಒಂದು ಚೌಕಟ್ಟಿದೆ, ಅದಿರಲಿ. ಅದಿಟ್ಟುಕೊಂಡಾಗಲೂ ಕೂಡ ಈ ಲೋಕ ವೈವಿಧ್ಯವನ್ನು ಚಿತ್ರಿಸೋದಿದೆಯಲ್ಲ, ಅದರಲ್ಲೂ ಕೂಡ ಹೆಣ್ಣಿನ ಹಲವು ಹಾಡು ಪಾಡುಗಳನ್ನು ಕಟ್ಟಿಕೊಡ್ತಕ್ಕಂಥ ಒಂದು ಪ್ರಯತ್ನವನ್ನು ಖಚಿತವಾಗಿ ಮಾಡ್ತಕ್ಕಂಥ ಒಂದು ಗುಣ ಇದೆಯಲ್ಲ, ಅದು ಮಾಸ್ತಿಯವರ ಕತೆಗಳ ಒಂದು ದೊಡ್ಡ ಸಾಧನೆಯೇ ಹೌದು. ಹಾಗೆಯೇ ಮಾಸ್ತಿಯವರ ಚಾರಿತ್ರಿಕ ಕಾದಂಬರಿಗಳು ಬರೆದಿದ್ದು ಎರಡೇ ಆದರೂ ಕೂಡ, ಚಿಕ್ಕವೀರ ರಾಜೇಂದ್ರ ಮತ್ತು ಚನ್ನಬಸವ ನಾಯಕ ಅವರು ಅನೇಕರು ಬರೆದ ನೂರಾರು ಚಾರಿತ್ರಿಕ ಕಾದಂಬರಿಗಳಿಗಿಂತ ಹೆಚ್ಚು ವಿಶಿಷ್ಟವಾಗಿ ಭಿನ್ನವಾಗಿ ಇರೋದನ್ನು ನಾವು ಗಮನಿಸ್ತೀವಿ.
ಚಿತ್ರದುರ್ಗದ ಬಗ್ಗೆ ಮತ್ತೊಂದರ ಬಗ್ಗೆ ಅನೇಕ ಕಾದಂಬರಿಗಳು ಕನ್ನಡದಲ್ಲಿ ಬಂದಿವೆ, ಬರ್ತಾ ಇದ್ವು. ಆದರೆ ಮಾಸ್ತಿ ಈ ಎರಡು ಕಥೆಗಳನ್ನು ತೆಗೆದುಕೊಂಡಾಗ ಒಂದು ಚದುರಂಗದಾಟದ ನಡೆಗಳ ಹಾಗೆ ಘಟನೆಗಳನ್ನು ನಿಯಂತ್ರಿಸ್ತಾ ಹೋಗ್ತಾರೆ. ಅಲ್ಲಿ ಬ್ರಿಟಿಷರ ಆಡುವ ಚದುರಂಗದ ಆಟ ಇದೆಯಲ್ಲ, ಆ ಚದುರಂಗದ ಆಟ ಅಥವಾ ಮುಸ್ಲಿಂ ಇನ್ನೊಬ್ಬರು ಇರ್ಬೋದು, ಅದು ಚನ್ನಬಸವ ನಾಯಕದಲ್ಲಿ ಒಂಥರ ಆಗುತ್ತೆ, ಚಿಕ್ಕವೀರ ರಾಜೇಂದ್ರದಲ್ಲಿ ಇನ್ನೊಂಥರ ಆಗುತ್ತೆ. ಅಲ್ಲಿ ಸಾಮ್ರಾಜ್ಯಶಾಹಿ ಪಾಳೆಗಾರಿಕೆಗಳು ಕೆಲಸ ಮಾಡ್ತಕ್ಕಂಥ ಬಗೆಯನ್ನು ಗುರುತಿಸ್ತಕ್ಕಂಥ ರೀತಿ ಇದೆಯಲ್ಲ, ಅದನ್ನು ಅತ್ಯಂತ ಸಂಯಮದಿಂದ ಮನುಷ್ಯ ಸ್ವಭಾವದ ವರ್ಣನೆಯನ್ನು ಕೂಡ ಬಿಡದಂಗೆ ಕಟ್ಕೊಡೋದಿದೆಯಲ್ಲ, ಅದು ಆ ಕೃತಿಯ ಮುಖ್ಯವಾದ ಸಂಗತಿ ಅನಿಸುತ್ತೆ. ಆದರೆ ಒಂದೇ ಒಂದು ಅಂದರೆ, ಸ್ವಾತಂತ್ರ್ಯ ನಂತರದ ಭಾರತ ಇದೆಯಲ್ಲ, ಅದನ್ನು ಗ್ರಹಿಸುವಿಕೆಯಲ್ಲಿ ಅವರ ಕಾಲದ ಅನೇಕ ಹಿರಿಯರು ಮಾಡಿದ ಹಾಗೆ ಮಾಡಿದ ತಪ್ಪುಗಳನ್ನೇ ಅವರು ಕೂಡ ಮಾಡಿದರು. ಅವ್ರಿಗೆ ಕೂಡ ಆಮೇಲೆ ಏನೇನಾಯಿತು ಅನ್ನೋದ್ರ ಬಗ್ಗೆ ಒಂದು ಬಗೆಯ ಕಹಿ ಇದೆಯೇ ಹೊರತು, ಭಿನ್ನಮತ ಇದೆಯೇ ಹೊರತು, ಅದನ್ನು ಗ್ರಹಿಸುವ, ಒಳಗೊಳ್ಳುವ, ಅದರ ಓರೆಕೋರೆಗಳ ಜೊತೆಯಲ್ಲಿಯೇ ಅದರ ಆರೋಗ್ಯವನ್ನು ಕೂಡ ಗುರುತಿಸ್ತಕ್ಕಂಥ ಒಂದು ಶಕ್ತಿ ಕಾಣಲಿಲ್ಲ ಅಂತ. ಕೊನೆಯ ಕಥೆಯವರೆಗೂ ತಮ್ಮ ಕಲೆಗಾರಿಕೆಯನ್ನು ಅವರು ಕಾಪಾಡಿಕೊಂಡರು. ಆದರೆ ತಮ್ಮ ಜೀವನ ದೃಷ್ಟಿ ಇತ್ತಲ್ಲ, ಆ ಜೀವನ ದೃಷ್ಟಿಯ ಚಲನಶೀಲತೆ ಇಲ್ಲದೇ ಇದ್ದದ್ರಿಂದನೇ ಅದು ಅನೇಕ ಕೊರೆಗಳನ್ನು ಕಂಡಿತು ಅಂತ ಅನಿಸುತ್ತೆ. ಅದರ ಬಗ್ಗೆ ಚರ್ಚೆಯನ್ನು ಮತ್ತೊಂದು ಕಡೆ ಮಾಡಬಹುದು. ಅವರು ಬೇರೆ ಪ್ರಕಾರಗಳಲ್ಲಿ ಮಾಡಿದ ಸಾಧನೆಯ ಬಗ್ಗೆ ಇಲ್ಲಿ ಹೆಚ್ಚಾಗಿ ಹೇಳಬೇಕಾದ ಅವಶ್ಯಕತೆ ಏನಿಲ್ಲ. ಆದರೆ ನಿಸ್ಸಂದೇಹವಾಗಿ ಮಾಸ್ತಿಯವರು ಕನ್ನಡವನ್ನು ಕಟ್ಟಿದ ಹಿರಿಯರು ಅನ್ನೋದರಲ್ಲಿ ಮತ್ತು ಕತೆಗಳ ಕಟ್ಟುವಿಕೆಯಲ್ಲಿ ಅವರು ತೋರಿಸಿದ ಕಲಾತ್ಮಕತೆ ನಿಜವಾಗಲೂ ತುಂಬ ಶ್ರೇಷ್ಠವಾದ್ದು ಅನ್ನೋದರಲ್ಲಿ ನಮಗೆ ಯಾವ ಅನುಮಾನವೂ ಇಲ್ಲ. ಇಂಥ ಹಿರಿಯರು ಕಟ್ಟಿಕೊಟ್ಟ ತಳಹದಿಯ ಮೇಲೆ ಕನ್ನಡ, karnataka ತನ್ನ ಅರ್ಥವನ್ನು ತಾನು ಕಂಡುಕೊಂಡಿದ್ದು ಮತ್ತು ಕಂಡುಕೊಳ್ತಾ ಇರೋದು.